ಆಹಾರ ವ್ಯತ್ಯಯದಿಂದ ಶಾಲಾ ಮಕ್ಕಳು ಅಸ್ವಸ್ಥ, ಮಕ್ಕಳ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಎಂದು ಘೋಷಿಸಿದ ಜಿಲ್ಲಾ ಸರ್ಜನ್. ಕಲ್ಯಾಣ ನಗರದಲ್ಲಿರುವ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಇಂದು ಬೆಳಗ್ಗೆ ತಿಂಡಿ ಸೇವಿಸಿದ ನಂತರ ಕೆಲ ಮಕ್ಕಳು ಅಸ್ವಸ್ಥರಾದ ಘಟನೆ ನಡೆದಿದೆ. ಬೆಳಗ್ಗೆ ಪುಳಿಯೋಗರೆ ಸೇವಿಸಿದ ನಂತರ ನಾಲ್ಕು ವಿದ್ಯಾರ್ಥಿಗಳಿಗೆ ವಾಂತಿಯಾಗಿದ್ದು, ಕೂಡಲೇ ಶಾಲೆಯ ಸಿಬ್ಬಂದಿ ಹಾಗೂ ಶಿಕ್ಷಕರು ನಗರದ ಖಾಸಗಿ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗೆ ಮಲ್ಲೇಗೌಡ ಸಾರ್ವಜನಿಕ ಜಿಲ್ಲಾಸ್ಪತ್ರೆಗೆ ದಾಖಲಿಸಿದ್ದಾರೆ.
ಬಟ್ ಅದನ್ನ ನಾವು ಇಮಿಡಿಯೇಟ್ ಅಕ್ಕಿ ಎಲ್ಲ ಚೇಂಜ್ ಮಾಡಿಸಾಗಿದೆ.
ಅಲ್ಲ, ನೀವು ಚೆಕ್ ಮಾಡಲಿಲ್ಲ?
ನಿನ್ನೆ ಮಧ್ಯಾಹ್ನದಿಂದ, ನಿನ್ನೆ ಬೆಳಗ್ಗೆ ಅಷ್ಟೇ ಹಂಗಾಗಿದೆ ಸರ್.
ಅಲ್ಲ ಸರ್, ಚೆಕ್ ಮಾಡಲಿಲ್ವಾ?
ಚೆಕ್ ನೋಡಿದೆ ಸರ್, ಆರ್ಸ್ ಹಾಕಿ ನೋಡಿದ್ದಾರೆ.
ಅಕ್ಕಿನೇ ಚೆಕ್ ಮಾಡಬೇಕು, ಚೆಕ್ ಮಾಡ್ತೀರಿ. ಹಾಂ.
ಎಮರ್ಜೆನ್ಸಿದಿಂದ ಒನ್ ಟೈಮ್ ಆರ್ಸ್ ಹಾಕಿ ಅಕ್ಕಿ.
ಅಲ್ಲ, ಮಧ್ಯರಾತ್ರಿ.
ಬಟ್ ನೆಕ್ಸ್ಟ್ ಟೈಮ್ ಇಮಿಡಿಯೇಟಾಗಿ ನಾವು ಅಕ್ಕಿ ತಂದು ಬೇರೆದು ಮಾಡಿಸಿದೀವಿ ಸರ್. ಅದಕ್ಕೆ ಅದು ಮಕ್ಕಳು ಹುಳ ಇದೆ ಅಂದಿದ್ದಕ್ಕೆ ಮತ್ತೆ ಅದನ್ನ ಬೇರೆದು ಹೊಸ್ದಾಗಿ ಅನ್ನ ತಂದು ಸರ್ ಅಕ್ಕಿ ಮತ್ತೆ ಚೇಂಜ್ ಮಾಡಿಸಿ ಮತ್ತೆ ತಿಂಡಿ ಮಾಡಿಸ್ಕೊಡ್ತೀವಿ ಸರ್.
ಈಗ ಬೇರೆ ಮಕ್ಕಳು ಹೇಗಿದ್ದಾರೆ? ಈಗ ಬೇರೆ ಮಕ್ಕಳು?
ಎಲ್ಲರೂ ಆರಾಮಿದ್ದಾರೆ ಸರ್, ಯಾರಿಗೂ ಇಲ್ಲ. ಮೂರು ಮಕ್ಕಳಿಗೆ ಅಷ್ಟೊಂದು ಸ್ವಲ್ಪ ಸುಸ್ತಾಗಿದೆ.
ಅಲ್ಲ, ಮಧ್ಯಾಹ್ನ ಬಂದಿದ್ರು ಇಲ್ಲಿಗೆ, ಮಧ್ಯಾಹ್ನ ಬಂದಿದ್ರು, ಇಲ್ಲಿಗೆ ಬಂದ್ರು.
It's not a decent problem.
ಆಮೇಲೆ ಇಲ್ಲೇ ನಾನು ಹಾಸ್ಪಿಟಲ್ ಮಾತಾಡಿದೆ.
Fruit ಹಸಿರು ಕ್ರಾಂತರ ಆಯಿತು. ಕೈ ಕ್ಯಾಲ್ಶಿಯಂ ಕೊರತೆಯಿಂದ ಆಯಿತು. ಬೆಳಗ್ಗೆ ಕೈ ಬಂದಿತ್ತು. ಇಮಿಡಿಯೇಟ್ ಸಪ್ರೇಟಾಗಿ ಹಾಕಿದೆ. ನಿನ್ನೆ ಅಡ್ಮಿಷನ್ ಆಗಿದೆ, ನಿನ್ನೆ ಸಂಜೆ ಬಿಟ್ಟಿದ್ದೆ.
ತ್ವರಿತವಾಗಿ ಚಿಕಿತ್ಸೆ ನೀಡಿದ ಆಸ್ಪತ್ರೆ ಸಿಬ್ಬಂದಿ ಮಕ್ಕಳ ಆರೋಗ್ಯದಲ್ಲಿ ಚೇತರಿಕೆಯಾಗಿದ್ದು ಮಕ್ಕಳಿಗೆ ಯಾವುದೇ ತೊಂದರೆಯಾಗಿಲ್ಲ. ಮಕ್ಕಳ ಆರೋಗ್ಯ ಪರಿಶೀಲಿಸಿದ ಜಿಲ್ಲಾ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾದ ಚಂದ್ರಶೇಖರ್ ಅವರು ಕಲುಷಿತ ನೀರು ಅಥವಾ ಆಹಾರದಿಂದ ಈ ತರಹದ ಸಮಸ್ಯೆಯಾಗಿದ್ದು ಚಿಕಿತ್ಸೆ ನೀಡಲಾಗಿದೆ. ಸಣ್ಣ ತರಹದ ಸಮಸ್ಯೆ ಇದ್ದು ಮಕ್ಕಳಿಗೆ ಯಾವುದೇ ತೊಂದರೆ ಇರುವುದಿಲ್ಲ. ಇಂದು ಮಕ್ಕಳನ್ನ ತೀವ್ರ ತಪಾಸಣೆ ಮಾಡಿ ನಾಳೆ ಅವರನ್ನ ಡಿಸ್ಚಾರ್ಜ್ ಮಾಡಲಾಗುವುದು. ಯಾವುದೇ ಆತಂಕ ಪಡುವ ಅಗತ್ಯವಿಲ್ಲ ಎಂದು ಹೇಳಿದರು.
ಇದು ಸಂಜೆ 4 ಗಂಟೆ ಸುಮಾರಿಗೆ ಮೊರಾರ್ಜಿ ಶಾಲೆ ಕಲ್ಯಾಣ ನಗರದ ಒಂದು 4 ಸ್ಟೂಡೆಂಟ್ಸು, ವಿದ್ಯಾರ್ಥಿಗಳು ಒಂದು 8ರಿಂದ 10 ಸಲ ವಾಂತಿಯಾಗಿ, ನಿನ್ನೆನೂ ಒಂದು 4-5 ಸಲ ವಾಂತಿಯಾಗಿದೆ ಅಂತ ಕೆಲವರು, ಇವತ್ತು ಒಂದು 4-5 ಸಲ ವಾಮಿಟ್ ಆಗಿದೆ ಅಂತ ಬಂದು ಅಡ್ಮಿಟ್ ಆಗಿರ್ತಾರೆ. ಇಲ್ಲಿ ಅವರು ಸ್ಟೇಬಲ್ ಆಗಿದ್ದಾರೆ, ಏನು ಅವ್ರದ್ದು ಕಂಡೀಷನ್ is stable. ಹಾಗಾಗಿ ಅದೇನಂತ ಹೆದರಿಕೆ ಆಗೋದು ಅಥವಾ ಗಾಬರಿ ಪಡೋ ಅಂತ ಅಗತ್ಯ ಇಲ್ಲ ಅಂತ ಕಾಣಿಸುತ್ತೆ.
ವಿಷಯ ತಿಳಿಯುತ್ತಿದ್ದಂತೆ ದಲಿತ ಸಂಘರ್ಷ ಸಮಿತಿ ಸಾಗರ ಬಣದ ಸಂಚಾಲಕರಾದ ಬಾಲಕೃಷ್ಣ, ದಲಿತ ಸಂಘರ್ಷ ಸಮಿತಿಯ ಮರ್ಲೆ ಅಣ್ಣಯ್ಯ, ದಲಿತ ಜನಸೇನೆಯ ಜಿಲ್ಲಾಧ್ಯಕ್ಷರಾದ ಅನಿಲ್ ಆನಂದ್, ಭೀಮ್ ಬ್ರಿಗೇಡ್ ಅಧ್ಯಕ್ಷರಾದ ಹರೀಶ್ ಮಿತ್ರ, ಸಮಾಜ ಸೇವಕರಾದ ಅಬ್ದುಲ್ ಕರೀಂ, ಡಿಸಿಒ ಶಿವಕುಮಾರ್ ಸ್ಥಳಕ್ಕೆ ಆಗಮಿಸಿ ಮಕ್ಕಳ ಯೋಗಕ್ಷೇಮ ವಿಚಾರಿಸಿದ್ದಾರೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಸ್ಥಳಕ್ಕೆ ಆಗಮಿಸಿ ಮಕ್ಕಳ ಆರೋಗ್ಯದಲ್ಲಿ ಸಣ್ಣ ಸಮಸ್ಯೆಯಾಗಿದ್ದು ವೈದ್ಯರು ಚಿಕಿತ್ಸೆ ನೀಡುತ್ತಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಕೂಡಲೇ ಸ್ಥಳಕ್ಕೆ ಆಗಮಿಸಿ ಈ ಘಟನೆಯ ಬಗ್ಗೆ ಸೂಕ್ತ ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿ ಮಾತನಾಡಿದರು.
ಇವತ್ತು ಸಂಜೆ ನಾವು ಮಲ್ಲೇಗೌಡ ಚಿಕ್ಕಮಗಳೂರು ಗೌರ್ಮೆಂಟ್ ಆಸ್ಪತ್ರೆ ಕ್ಯಾಸುಯಾಲಿಟಿ ಬಂದಿದ್ದು. ಕಾರಣ ಇಷ್ಟೇ, ಏನು ಆಲ್ದೂರು ಮೊರಾರ್ಜಿ ಶಾಲೆಯ 4 ಜನ ಮಕ್ಕಳಿಗೆ ಏನು ಸಮಸ್ಯೆ ಆಗಿತ್ತು, ವಾಮಿಟಿಂಗ್ ಆಗಿತ್ತು. ಬಂದು ನಾವು ತಕ್ಷಣ ಜಿಲ್ಲಾ ಸರ್ಜನ್ ನಮ್ಮ ಚಂದ್ರಶೇಖರ್ ಸರ್ನ ಭೇಟಿಯಾದ ತಕ್ಷಣ ಏನು ಸರ್ ಇದು, ಏನು ಸಮಸ್ಯೆ, ಏನಾರು ಫುಡ್ ಪಾಯ್ಸನ್ ಅಂತ ಕೇಳಿದಾಗ ಆ ಥರದ್ದೇನು ಆಗಲಿಲ್ಲ. ಯಾಕಂತ ಹೇಳಿದ್ರೆ 250 ಜನ ಮಕ್ಕಳು ಒಟ್ಟಿಗೆ ಊಟ ಮಾಡಿದ್ದಾರೆ, ಇನ್ಕ್ಲೂಡಿಂಗ್ ಸ್ಟಾಫು ಕೂಡ ಒಟ್ಟಿಗೆ ಊಟ ಮಾಡೋದ್ರಿಂದ ಅದು ಫುಡ್ ಪಾಯ್ಸನ್ ಆಗಿಲ್ಲ. ಅವರಿಗೆ ವಾಮಿಟಿಂಗ್ ಆಗಿದೆ, ಏನೋ ಗ್ಯಾಸ್ಟ್ರಿಕ್ಕು ಮತ್ತು ಅಂತ ಹೇಳಿದರು. ನಾವು ಕ್ಲಿಯರ್ ಮಾಡ್ಕೊಂಡಿದ್ವಿ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಮತ್ತು ಇಲ್ಲಿ ವಾರ್ಡನ್ ಸಮಸ್ಯೆ ಇದೆ, ಬಿಲ್ಡಿಂಗಿನ ಸಮಸ್ಯೆ ಇದೆ. ಇದಕ್ಕಾಗಿ ತಕ್ಷಣವೇ ಇವರು ಮೇಲಾಧಿಕಾರಿಗಳು ಕೂಡ ಗಮನ ಹರಿಸಬೇಕು.
ವಕೀಲರ ಸಂಘದ ಕಾರ್ಯದರ್ಶಿ ಅನಿಲ್ ಕುಮಾರ್ ಅವರು ಮಾತನಾಡಿ, ಕಲುಷಿತ ನೀರು ಹಾಗೂ ಆಹಾರ ಸೇವನೆಯಿಂದ 4 ಮಕ್ಕಳು ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದು ಅವರಿಗೆ ಚಿಕಿತ್ಸೆ ನೀಡಲಾಗಿದ್ದು ಮಕ್ಕಳು ಆರೋಗ್ಯದಿಂದ ಇದ್ದಾರೆ. ಪೋಷಕರು ವದಂತಿಗಳಿಗೆ ಕಿವಿಗೊಡಬೇಡಿ, ಎಲ್ಲ ಮಕ್ಕಳು ಆರೋಗ್ಯದಿಂದ ಇದ್ದಾರೆ ಎಂದು ಮಾತನಾಡಿದರು.
ಆಫೀಸರ್ ಏನಿದ್ದಾರೆ ಸಮಾಜ ಕಲ್ಯಾಣ ಇಲಾಖೆ ಅವರು ಕೂಡ ಈಗ ಬಂದಿದ್ದಾರೆ. ಮತ್ತು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಮತ್ತು ಹಾಸ್ಪಿಟಲ್ ಸಿಬ್ಬಂದಿಗಳು ಕೂಡ ಮಕ್ಕಳನ್ನು ನೋಡ್ತಾರೆ. ಯಾವುದೇ ವಿದ್ಯಾರ್ಥಿಗಳ ಪೋಷಕರು ಭಯಪಡ್ದಲೆ ಆತಂಕದಿಂದ ದೂರ ಇರಬೇಕು ಅಂತ ಏನು ಕ್ರಿಯೇಟ್ ಆಗೋಂಥ ಸುದ್ದಿ ಪ್ರಮಾಣ ಏನು ಸೃಷ್ಟಿ ಆಗ್ತದೆ, ಆ ಥರದಂಥ ಯಾವುದೇ ಸನ್ನಿವೇಶ ಇಲ್ಲ. ಎಲ್ಲ ಮಕ್ಕಳಿಗೆ ಚಿಕಿತ್ಸೆ ಕೊಡಬೇಕು ಅಂತೇಳಿ ನಾವು ಕೂಡ ಡೈರೆಕ್ಷನ್ ಕೊಟ್ಟಿದ್ದೀವಿ. ಏನಲ್ಲಿ ವ್ಯವಸ್ಥೆ ಇದೆ, ಅಲ್ಲೇನು ಸಮಸ್ಯೆಗಳು ತುಂಬ ಸಮಸ್ಯೆಗಳಿವೆ. ಮತ್ತು ಅಡ್ಮಿನಿಸ್ಟ್ರೇಟಿವ್ ಸಮಸ್ಯೆನ ಇಮಿಡಿಯೇಟ್ ಶಾಲಾ ಏನು DD ಅವರು ಏನಿದ್ದಾರೆ ಅವ್ರ ಹೈಯರ್ ಆಫೀಸರಿಗೆ ಗಮನಕ್ಕೆ ತಂದು ಅಲ್ಲಿ ಅಡ್ಮಿನಿಸ್ಟ್ರೇಟಿವ್ ಸಮಸ್ಯೆ ಏನಿದೆ, ಆಡಳಿತಾತ್ಮಕ ಸಮಸ್ಯೆಗಳನ್ನ ತಕ್ಷಣ ನಿವಾರಣೆ ಮಾಡಬೇಕು. ಆ ಆಡಳಿತಾತ್ಮಕ ಸಮಸ್ಯೆಗಳಿಂದ ಸೃಷ್ಟಿ ಆಗ್ತದೆ ಅಂತೇಳಿ ನಮಗೆ ಮಾಹಿತಿ ಬಂದಿದೆ. ಅದನ್ನು ಸರಿಪಡಿಸ್ಬೇಕಂತ DDಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಗೆ ಮತ್ತು ನಾನು ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿ ಮಾಡ್ತೀನಿ.
ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಅಗ್ನಿ ಸುಮಂತ್ ಅವರು ಮಾತನಾಡಿ, ಶಾಲೆಯಲ್ಲಿ ಹಲವು ಸಮಸ್ಯೆಗಳಿದ್ದು ಕೂಡಲೇ ಅದನ್ನು ಬಗೆಹರಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಇವತ್ತು ಮಧ್ಯಾಹ್ನ ಊಟದಲ್ಲಿ 5 ಮಕ್ಕಳಿಗೆ ಏನೋ ಸಮಸ್ಯೆ ಆಗಿದೆ ಅಂತ ಅಂದರು. ಜಿಲ್ಲಾ ಮಲ್ಲೇಗೌಡ ಹಾಸ್ಪಿಟ್ಲಿಗೆ ಬಂದು ನೋಡಿದ್ರೆ ಕ್ಯಾಲ್ಶಿಯಂ ಕೊರತೆ ಆಗಿದೆ, ತೊಂದರೆ ಆಗಿದೆ. 250 ಯಾಕಿದ್ನ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ವಿಷಯ ತಿಳಿದಷ್ಟು ನಮ್ಮ ಸಂಘಟನೆಯವರು ಮತ್ತು ಪ್ರತಿಯೊಬ್ಬರು ಸಾರ್ವಜನಿಕರು ಯಾರು ಎಲ್ಲರೂ ಬಂದ್ವಿ, ಏನಿದೆ ನೋಡ್ಕೊಂಡು ಹೋಗೋಣ ಅಂತ. ಬಂದಮೇಲೆ DS ಹತ್ರ ಮಾತಾಡಿದ್ಮೇಲೆ ನಮ್ಗೆ ವಿಷಯ ಗೊತ್ತಾಗಿದ್ದು 250 ಜನನು ಒಟ್ಟಿಗೆ ಊಟ ಮಾಡಿದ್ದಾರೆ. ಸ್ಟಾಫ್ ಕೂಡ ಎಲ್ಲರೂ ಪ್ರತಿಯೊಬ್ಬರು ಊಟ ಮಾಡಿದ್ದಾರೆ.
5 ಮಕ್ಕಳಿಗೆ ಕ್ಯಾಲ್ಸಿಯಂ ಮತ್ತು ಗ್ಯಾಸ್ಟ್ರಿಕ್ಕಿಂದ ಈ ಸಮಸ್ಯೆ ಬಂದಿದೆ ಅಂತ ಇವಾಗ ತಿಳಿದು ಬಂತು. ಮತ್ತು ಈ ವಿಷಯನ ಇಷ್ಟೊಂದು ದೊಡ್ಡದು ಮಾಡೋ ಬದಲು ಶಾಲೆಯಲ್ಲಿ ಸುಮಾರು ಕೊರತೆಗಳು ಜಾಸ್ತಿ ಇದೆ. ಬಿಲ್ಡಿಂಗ್ ಸರಿ ಇಲ್ಲ, ಮತ್ತು ಪರ್ಮನೆಂಟ್ ಸ್ಟಾಫ್ಗಳಿಲ್ಲ. ಇದ್ರ ಬಗ್ಗೆ ಗಮನ ಕೊಡಬೇಕು ಅಂತ ನಾನು ಸಂಬಂಧಪಟ್ಟ ಇಲಾಖೆಗೆ ಹೇಳ್ತಾ ಇದ್ದೀನಿ.
ಸಮಾಜ ಸೇವಕ ಹಾಗೂ ಶ್ರೀಕೃಷ್ಣ ಆಂಬ್ಯುಲೆನ್ಸ್ ಮಾಲೀಕರಾದ ಪುನೀತ್ ಕುಮಾರ್ ಅವರು ಮಾತನಾಡಿ, ಮಧ್ಯಾಹ್ನವೇ ಈ ಬಗ್ಗೆ ಮಾಹಿತಿ ಸಿಕ್ಕಿದ್ದು ಮಕ್ಕಳಿಗೆ ಯಾವುದೇ ಹೆಚ್ಚಿನ ಅನಾಹುತವಾಗಿಲ್ಲ. 4 ಮಕ್ಕಳು ಚಿಕಿತ್ಸೆಯಲ್ಲಿದ್ದು ಆರೋಗ್ಯವಾಗಿದ್ದಾರೆ. ಯಾರೂ ಈ ಬಗ್ಗೆ ಆತಂಕ ಪಡುವುದು ಬೇಡ ಎಂದು ಮಾತನಾಡಿದರು.
ಇವತ್ತೇನು ಮಕ್ಕಳು, 4 ಮಕ್ಕಳು ವಸತಿ ಅಂಬೇಡ್ಕರ್ ವಸತಿ ಶಾಲೆ ಮಕ್ಕಳು 4 ಜನ ಬಂದು ಅಡ್ಮಿಟ್ ಆಗಿದ್ದಾರೆ. ಅವ್ರಿಗೆ ಡಾಕ್ಟ್ರು ರಿಪೋರ್ಟ್ ಹೇಳಿದ್ದಾರೆ, ಕ್ಯಾಲ್ಸಿಯಂ ಕಮ್ಮಿ ಆಗಿ ವಾಮಿಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇವ್ರು ಅದನ್ನ ಬೇರೆ ಬೇರೆ ತರ ಬಣ್ಣ ಹಚ್ಚುತ್ತಾ ಇದ್ದಾರೆ. ಏನು ಎದುರ್ಕೊಳ್ಳುವಂತ ತೊಂದರೆ ಇಲ್ಲ, ಚೆನ್ನಾಗಿದ್ದಾರೆ ಮಕ್ಕಳು, ಆರಾಮಿದ್ದಾರೆ.
ದಲಿತ ಮುಖಂಡರಾದ ಮೈಲಿಮನೆ ಕೃಷ್ಣಮೂರ್ತಿಯವರು ಮಾತನಾಡಿ, ಮಕ್ಕಳಿಗೆ ತೊಂದರೆಯಾದಾಗ ಎಲ್ಲರೂ ಆತಂಕ ಪಡುವುದು ಸಹಜ. ಶಾಲೆಯಲ್ಲಿ ಹಲವು ಸಮಸ್ಯೆಯಿದ್ದು ಉಪನಿರ್ದೇಶಕರು ಈ ಕೂಡಲೇ ಗಮನ ಹರಿಸಬೇಕು ಎಂದು ಮಾತನಾಡಿದರು.
ಕ್ಯಾಲ್ಸಿಯಂ ಪ್ರಾಬ್ಲಮ್ ಇರೋದ್ರಿಂದ ಒಂದು ಮಗು ಕೂಡ ಇದಾಗಿದೆ. ಹಾಗಾಗಿ ಏನೋ ಆ ಥರ ಫುಡ್ ಪಾಯ್ಸನ್ ಇದಾಗಿಲ್ಲ. ಮತ್ತು ಅಲ್ಲಿ ಮೊರಾರ್ಜಿ ಶಾಲೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ತುಂಬ ಇದೆ. ಅಲ್ಲಿ ಸರಿಯಾದ ಶಾಶ್ವತವಾದ ಒಂದು ಕಟ್ಟಡ ಇಲ್ಲ, ಮತ್ತು ಜೊತೆಗೆ ವಾರ್ಡನ್, ಪರ್ಮನೆಂಟ್ ವಾರ್ಡನ್ ಇಲ್ದಲೇ ಸಮಸ್ಯೆ ಆಗಿದೆ. ಜೊತೆ ಪ್ರಿನ್ಸಿಪಲ್ ಕೂಡ ಅಲ್ಲಿ ಪರ್ಮನೆಂಟ್ ಪ್ರಿನ್ಸಿಪಲ್ ಇಲ್ಲ. ಹಾಗಾಗಿ ಮೇಲಧಿಕಾರಿಗಳು ಸಂಬಂಧಪಟ್ಟಂಥ DS ಅವರು ಇರ್ಬೋದು, DSW ಅವರು ಇರ್ಬೋದು, ಅವರೆಲ್ಲ ಸಂಬಂಧಪಟ್ಟ ಇಲಾಖೆಯವರು ಗಮನ ಹರಿಸಿ ಅಲ್ಲಿ ಶಾಶ್ವತವಾಗಿ ಒಂದು ಕಟ್ಟಡ ಮತ್ತು ಜೊತೆಗೆ ಏನು ವಾರ್ಡನ್ನು ಹಾಗೂ ಪ್ರಿನ್ಸಿಪಲ್ನಲ್ಲಿ ನೇಮಕ ಮಾಡಬೇಕು.
ಮಕ್ಕಳ ಪೋಷಕರು ಮಾತನಾಡಿ, ಶಾಲೆಯ ಸಿಬ್ಬಂದಿ ನಮಗೆ ಈ ವಿಷಯ ತಿಳಿಸಿದ್ದು ನಾವು ಗಾಬರಿಯಾಗಿ ಆಸ್ಪತ್ರೆಗೆ ಬಂದಿದ್ದೇವೆ. ಶಾಲೆಯ ಶಿಕ್ಷಕರು ಚಿಕಿತ್ಸೆ ನೀಡಿದ್ದು ನಮ್ಮ ಮಗಳು ಆರೋಗ್ಯವಾಗಿದ್ದಾಳೆ, ಬೇರೆ ಯಾವುದೇ ಸಮಸ್ಯೆಯಾಗಿಲ್ಲ ಎಂದು ಮಾತನಾಡಿದರು.
ಅಂದರೆ ನಮ್ಮ ಮಕ್ಕಳು, ನನ್ನ ಮಗಳು ಒಬ್ಬಳೇ ಅಲ್ಲ, 4 ಜನ ಇದಾಗಿದ್ದಾರೆ. ಆದರೆ 215 ಮಕ್ಕಳು ಆಗಬೇಕಿತ್ತು. ಫುಡ್ ಪಾಯ್ಸನ್ ಆಗಿದೆ ಅಂತ ಅಂದಿದ್ರೆ 215 ಮಕ್ಕಳನ್ನು ಇಲ್ಲಿ ಅಡ್ಮಿಟ್ ಮಾಡಬೇಕಿತ್ತು. ನನ್ನ ಮಗಳನ್ನ ಒಬ್ಬಳನ್ನೇ ಅಡ್ಮಿಟ್ ಮಾಡಿದ್ದಾರೆ ಅಂತ ನಾನು ಹೇಳ್ತೀನಿ. 4 ಜನಕ್ಕೆ ಆಗಿದೆ, ಏನೋ ಒಂಚೂರು ಹೆಚ್ಚು ಕಮ್ಮಿ ಆಗಿರ್ಬೋದು, ಫುಡ್ಡಲ್ಲಿ ತಿಂದಿರೋದ್ರಲ್ಲಿ ಇರ್ಬೋದು, ಇಲ್ಲ ಅವರು ಮೇಂಟೈನ್ ಮಾಡ್ಕೊಳೋದ್ರಲ್ಲಿ ಇರ್ಬೋದು, ಅಷ್ಟಾಗಿದೆ. ಬಿಟ್ಟರೆ ನಾನು ಸ್ಕೂಲ್ ಕಡೆಗೆ ಯಾವುದಕ್ಕೂ ದೂರ್ತಿಲ್ಲ. ಅನ್ನಕ್ಕೆ ಹುಳ ಹಾಕ್ಕೊಡಲ್ಲ, ನನ್ನ ಮಗಳಿಗೆ ಒಬ್ಳಿಗೆ ಕೊಡಲ್ಲ, ಇಲ್ಲ ಇನ್ನೊಬ್ಬರ ಮಗಳಿಗೆ ಹಾಕ್ಕೊಡಲ್ಲ. 10 ಜನಕ್ಕೆ ಮಾಡಿದ್ರೆ ನನ್ನ ಮಗಳು ಒಬ್ಳು ತಿಂದಿದ್ದಾಳೆ. ಪ್ರಾಬ್ಲಮ್ ಏನಿಲ್ಲ, ಆರಾಮಾಗಿದ್ದಾಳೆ. ಇವತ್ತಿಲ್ಲದ್ರೆ ನಾಳೆ ಡಿಸ್ಚಾರ್ಜ್.
ಸ್ಥಳಕ್ಕೆ ಆಗಮಿಸಿದ ಸಮಾಜ ಕಲ್ಯಾಣ ಇಲಾಖೆ ಉಪ ನಿರ್ದೇಶಕರಾದ ಮಾಲತಿಯವರು ಮಕ್ಕಳನ್ನ ಭೇಟಿ ಮಾಡಿ ಮಕ್ಕಳ ಆರೋಗ್ಯ ವಿಚಾರಿಸಿ ಪೋಷಕರಿಗೆ ಆತಂಕ ಪಡದಿರುವಂತೆ ಸಮಾಧಾನ ಹೇಳಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸಂಜೆ ಈ ಕುರಿತು ನನಗೆ ಮಾಹಿತಿ ಬಂದಿದ್ದು ಶಾಲೆಯ ಸಿಬ್ಬಂದಿಗಳೊಂದಿಗೆ ಈ ಬಗ್ಗೆ ಚರ್ಚಿಸಿ ಉತ್ತಮ ಚಿಕಿತ್ಸೆ ನೀಡುವಂತೆ ತಿಳಿಸಿದ್ದೆ. ಜಿಲ್ಲಾ ವೈದ್ಯಾಧಿಕಾರಿಗಳೊಂದಿಗೆ ಈ ಕುರಿತು ಮಾತನಾಡಿದ್ದು ಮಕ್ಕಳ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ನಾಳೆ ಮಕ್ಕಳನ್ನ ಆಸ್ಪತ್ರೆಯಿಂದ ಶಾಲೆಗೆ ಕಳುಹಿಸಲಾಗುವುದು ಹಾಗೂ ಶಾಲೆಯಲ್ಲಿರುವ ಮಕ್ಕಳಿಗೂ ಏನೂ ಸಮಸ್ಯೆಯಾಗಿಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಹಾರವನ್ನು ಪರಿಶೀಲಿಸಲಾಗುವುದು. ಮಕ್ಕಳ ಮೂಲಭೂತ ಸಮಸ್ಯೆಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು ಎಂದು ಮಾತನಾಡಿದರು.
ಡಾಕ್ಟರ್ BR Ambedkar ವಸತಿ ಶಾಲೆ, ಆಲ್ದೂರು.
ಇಲ್ಲಿ ಮಕ್ಕಳಿಗೆ ವಾಮಿಟಿಂಗ್ ಆಗ್ತಾ ಇದೆ ಅಂತಂದ್ಬಿಟ್ಟು ವಿಷಯ ಗೊತ್ತಾಯಿತು. ಹಾಗಾಗಿ ನಾನು ಬಂದೆ. ಇಲ್ಲಿ 4 ಮಕ್ಕಳು ಅಡ್ಮಿಟ್ ಆಗಿದ್ದಾರೆ. ಅದರಲ್ಲಿ 3 ಮಕ್ಕಳು ವಾಮಿಟಿಂಗ್ ಆಗಿದೆ ಅಂತ ಅಡ್ಮಿಟ್ ಆಗಿದ್ದಾರೆ. ಮತ್ತು ಒಂದು ಮಗು ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಇದೆ ಅಂತಂದ್ಬಿಟ್ಟು ಹೇಳಿದ್ದಾರೆ. ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ, ಇವಾಗ ಏನು ತೊಂದರೆ ಇಲ್ಲ. ನಾನು ಡಿಸ್ಟ್ರಿಕ್ಟ್ ಸರ್ಜನ್ ಅವ್ರ ಹತ್ರ ಮಾತಾಡಿದೆ. ಅವರು ಮೈನರ್ ಇನ್ಫೆಕ್ಷನ್ ಆಗಿದೆ, ಇವತ್ತೊಂದು ದಿವಸ ಅಬ್ಸರ್ವೇಷನಲ್ಲಿ ಇರಲಿ, ನಾಳೆ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ. 4 ಮಕ್ಕಳು ಚೆನ್ನಾಗಿದ್ದಾರೆ. ನಾನು ಮಾತಾಡ್ಸ್ಕೊಂಡು ಬಂದಿದ್ದೀನಿ, ಮತ್ತು ಪೇರೆಂಟ್ಸ್ ಜೊತೆ ಮಾತಾಡಿದ್ದೀನಿ, ಏನಾಗಲ್ಲ ಅಂತಂದು ಧೈರ್ಯ ಹೇಳಿದ್ದೀನಿ. ಚೆನ್ನಾಗಿದ್ದಾರೆ ಮಕ್ಕಳು.